ಸುರುಕು ನಮ್ಮ ಪರಿಚಯ ಆಕ ದಾದಪುರ ಒಲ್ತುಪುರ ವೈದ್ಯರು ದಾದ ಮಲ್ತೊಂದುಲ್ಲರು ಪೂರ ನಮ್ಮ ಗೊತ್ತಾಗ. ಯಾವ ಭಾಷೆ ಮಾತಾಡಬೇಕು? ಯಾವ ಫ್ರಂಟ್ ಸೀಟಲ್ಲಿ ಹೀಗೆ ಕುಳಿತುಕೊಂಡಿದ್ದೀರಾ ಅಂದ್ರೆ ನಾವೆಲ್ಲದಕ್ಕೂ, ಯಾವುದೇ ಕಾರ್ಯಕ್ರಮಕ್ಕೂ ನಾವು ರೆಡಿ. ಸೊ ನಿಮ್ಮ ಹೆಸರಿಗೆ?
ಸುಕನ್ಯಾ ಹೆಗ್ಡೆ.
ಸುಕನ್ಯಾ ಹೆಗಡೆ. ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರು.
ಓಕೆ, ಮೂಲತಃ ಬೆಂಗಳೂರ?
ಮೂಲತಃ ಬೆಂಗಳೂರು.
ಹೊಸ್ಮಾರ್. ಓಕೆ, ಸತೀಶ್ ಹೊಸ್ಮಾರ್ ನನ್ನ ಇನ್ನೊಬ್ಬರು ಉದ್ಘೋಷಕರು, ಅವರ ಊರಿಂದ ನೀವು ಬಂದಿದ್ದೀರಾ. ಎಸ್, ಸೊ ಏನು ಮಾಡ್ತಾ ಇದ್ದೀರಾ?
ಏನಿಲ್ಲ.
Home maker ಅಷ್ಟೇ. ಓಕೆ, thank you. ನೀವು ಮಾಲಕ್ತೇಗ. ಎಲ್ಲಿಂದ ಬಂದಿದ್ದೀರಾ? ಹೊಸ್ಮಾರ್. ಇವರೆಲ್ಲ ಒಂದು ಪೂರ ಇಲ್ಲಾಗೆ ಬೋಪು ನನ್ನ ಪ್ರೈಸ್ ಪೂರ. ಓಕೆ, ತಾಯಿ ಮಗಳು, ಅದು ಕೂಡ ಗ್ರೇಟ್. ಓಕೆ, ಸರಿ, ನೀವು?
ಸುಲತಾ ನಂದಕುಮಾರ್ ಹೆಗ್ಡೆ.
ಮನೆ?
ಮಾರ್ನಾಡ್.
ಮಾರ್ನಾಡಲ್ಲಿ ಏನು ಮಾಡ್ತಾ ಇದ್ದೀರಾ ಮೇಡಮ್?
ನಾನು ಜಾಬ್ ಮಾಡ್ತೇನೆ.
ಬಾಂಬೆಯಲ್ಲಿ ಜಾಬ್ ಮಾಡ್ತೀರಿ. ಬಾಂಬೆಯಲ್ಲಿ ಇಲ್ಲ?
ಬಾಂಬೆಲಿ ಥಾನೆ.
ಥಾನೆಯಲ್ಲಿ. Okay, very good. Okay, ಇವರ ವಿಶೇಷತೆ ಏನು ಅಂತ ಹೇಳಿದ್ರೆ, ನಾವು ಒತ್ತಾಯ ಮಾಡಲಿಲ್ಲ, ಅದಕ್ಕೆ ಮೊದಲಾಗಿ ಬೊಂಬೈಯಿಂದ ನೇರವಾಗಿ ಓಡೋಡಿ ಸ್ಟೇಜಿಗೆ ಬಂದಿದ್ದಾರೆ. ಅವರಿಗೆ ವಿಶೇಷ ಚಪ್ಪಾಳೆ ಬೇಕು. एक विशेष अभिनंदन करना चाहूंगा मेरे तरफ से. धन्यवाद. ರೂಪಾ, ಎಲ್ಲಿಂದ ಬಂದಿದ್ದೀರಾ? ಮಾರ್ನಾಡು ಊರು ಹತ್ತಿರವಾ? ಮೂಡಬಿದ್ರೆ. ಹಾ, ಒಂದು ತಮ್ಮನ ಹೆಂಡತಿ ನಾವೇ. ಇದ ಅಕ್ಕನ ಮಗಳು. पूरा फैमिली मंच पर. सभी इनामें हम ही की फैमिली को मिलना चाहिए. बिल्कुल बिल्कुल. ಓಕೆ ಅಕ್ಕ, ನೀವು? ವೇಣೂರು. ಈ ಫ್ಯಾಮಿಲಿಗೆ ಸೇರಲ್ಪಟ್ಟವರಲ್ವಾ? ಬಚಾವಾಯ್ತು. ಓಕೆ, ನೀವು? ಮನೆಯಲ್ಲಿ. ಓಕೆ ಮಗಳೇ, ಇವರ ಇನ್ನೊಂದು ಮಗಳು. ನೀವು ಇವಾಗ ಎಲ್ಲಿರೋದು?
ಮುಂಬೈ.
मुंबई से हैं, ठीक है. आप मुंबई जाके कितने साल हो गए?
7.5 इयर्स.
ओ, 7, 7.5 साल हो गए. वहाँ क्या करते हैं आप? काम करते हैं या फिर?
पहला करते थे, अभी नहीं, अभी हाउस वाइफ.
अच्छा, वहाँ जाने के बाद हिंदी सीखे?
नहीं, पहले से आता था.
पहले से ये सभी लोगों को हिंदी आता है ना? बिल्कुल अच्छी बात है. ओके, आप कुछ गाना सुना सकते हैं?
लिरिक्स तो गलत हो जाएगा थोड़ा बहुत.
कोई बात नहीं.
एक तू ही भरोसा, एक तू ही सहारा, इस तेरे जहां पे नहीं कोई हमारा. ईश्वर अल्लाह, हे पुकार सुन ले, अल्लाह हे दाता. ईश्वर अल्लाह, हे पुकार सुन ले, ईश्वर अल्लाह हे दाता. हमसे न देखा जाए बर्बाद का समा, उजड़ी हुई बस्ती में ये तड़प रहे इंसान। हमें बर्बादियों का समा, उजड़ी हुई बस्ती में ये तड़प रहे इंसान। नन्हे जिस्मों के धुएं ये खड़ी है माँ, बारूद के धुएं से तू ही बोल जाए कहाँ, एक तू ही भरोसा, एक तू ही सहारा। Thank you.
एक तू ही भरोसा, एक तू ही सहारा, बहुत ही बढ़िया लाइन रहा और अच्छी ढंग से आप गाएं। बहुत बहुत अभिनंदन, धन्यवाद। ಸೊ ಸಮಯ ಕಳ್ಕೊಳ್ಳೋದಿಲ್ಲ, ಆದಷ್ಟು ಬೇಗನೆ ಕಾರ್ಯಕ್ರಮವನ್ನು ಮುಂದುವರಿಸಬೇಕಾಗಿದೆ. ಅಲ್ಲಿ ಒಂದು ಪೆಟ್ಟಿಗೆ ನೀವು ಕಾಣ್ತಾ ಇದ್ದೀರಾ. ಆ ಪೆಟ್ಟಿಗೆ ಒಳಗೆ ಒಂದು ವಸ್ತು ಇದೆ. ಆ ವಸ್ತನ್ನ ಕಂಡು ಹಿಡಿಬೇಕಾಗಿದೆ ನಿಮಗೆ. ಏನು ಅಂತ ಹೇಳಬೇಕು, ಅದು ಹೆಂಗೆ ಅಂತ ಹೇಳಿದ್ರೆ, ಅದಕ್ಕೋಸ್ಕರ ನಾವು ಐದು ಕ್ಲೂಗಳನ್ನ ಕೊಡ್ತೇವೆ. ಐದು ಕ್ಲೂಗಳನ್ನ ಕೊಡ್ತೇವೆ. ಆವಾಗ ಪ್ರತಿಯೊಂದು ಕ್ಲೂನ ಬಳಿಕವೂ ಕೂಡ ನಿಮಗೆ ಐಡಿಯಾ ಸಿಕ್ಕಿದ್ದಲ್ಲಿ ಆವಾಗ ಹೇಳ್ಬೋದು. ಹೇಳೋದು ಇನ್ನೊಬ್ಬರಿಗೆ ಗೊತ್ತಾಗಬಾರ್ದು. ನಿಮ್ಮ ತಾಯಿ ಆಗಿರಲಿ, ತಂಗಿ ಆಗಿರಲಿ, ಮನೆಯವರಾಗಿರಲಿ, ಸ್ಪರ್ಧೆಯಲ್ಲಿ ರಕ್ತ ಸಂಬಂಧಗಳಿಗೆ ಸ್ಥಾನ ಇಲ್ಲ. ಎಸ್, ಸ್ಪರ್ಧೆಯಲ್ಲಿ ರಕ್ತ ಸಂಬಂಧಗಳಿಗೆ ಸ್ಥಾನ ಇಲ್ಲ, ಅದೆಲ್ಲ ಮನೆಯಲ್ಲಿ. ಓಕೆ, ಆದ್ದರಿಂದ ನೀವು ಕಂಡುಹಿಡಿದಂತ ಉತ್ತರ ಮನಸ್ಸಲ್ಲೇ ಇಡಿ, ಕೈ ಮೇಲೆ ಮಾಡಿ, ನಮ್ಮ ಕಿವಿಯಲ್ಲಿ ಹೇಳುವಂತಹದ್ದು. ಓಕೆ, ನೀವು ರೆಡಿ ಆದ್ರೆ ಕೈ ಮೇಲೆ ಮಾಡಬೇಕು, ನಮ್ಮ ಬಳಿ ಬಂದು ಹೇಳುವಂಥದ್ದು. ಆ ಹೇಳಿದ ಉತ್ತರವನ್ನ ನೀವು ಮನಸ್ಸಲ್ಲಿ ಇಟ್ಕೊಳ್ಬೇಕು. ಆಮೇಲೆ ಉತ್ತರ ಚೇಂಜ್ ಮಾಡ್ಲಿಕ್ಕಿಲ್ಲ. ಒಬ್ಬರಿಗೆ ಒಂದೇ ಓಟ್. ಓಟ್ ಆದ ಮೇಲೆ ಮತ್ತೆ ಇನ್ನೊಂದು ಓಟ್ ಹಾಕ್ಲಿಕ್ಕಿಲ್ಲ. ಅರ್ಥ ಆಯ್ತಲ್ವಾ? समझ गए ना? सभी को कन्नड़ समझते हैं, अच्छी बात है। ठीक है, ನೀವೇನು ಬೊಬ್ಬೆ ಹೊಡಿಬೇಡಿ, ನಿಮಗೂ ಕೂಡ ಐಡಿಯಾ ಬರುತ್ತೆ ನಿಮಗೆ. ಆಮೇಲೆ ಲಾಸ್ಟಲ್ಲಿ ನಿಮಗೆ ಚಾನ್ಸ್ ಕೊಡುತ್ತೆ. ಸೊ ಫಸ್ಟ್ ಆಪ್ಷನ್ is, ಪ್ರಥಮ ಆಯ್ಕೆಗೆ ನಾವು ಕೊಡುವಂತಹ ಕ್ಲೂ, ನಾನು ಒಂದು ನಿತ್ಯ ಉಪಯೋಗಿ ವಸ್ತು. ನಾನು ಅಂದ್ರೆ ಅದರ ಒಳಗಲ್ಲಿರತಕ್ಕಂತಹ ವಸ್ತು, ಒಂದು ನಿತ್ಯ ಉಪಯೋಗಿ ವಸ್ತು. जिस जो आइटम उसके अंदर है वो हर दिन वापरने वाला एक कौन सी भी आइटम है। एक क्लू को नहीं मिलेगा। कौन ಏನಾದ್ರೂ ಆಗಿರ್ಬೋದು ಅಲ್ವಾ? ಈ ದಿನನಿತ್ಯ ಬಳಕೆಯಲ್ಲಿ ಅನೇಕ ವಸ್ತುಗಳಿವೆ. ಆದ ಕಾರಣ ಅದಕ್ಕೆ ನೀವು ಹೇಳ್ತಾ ಇದ್ದಿಲ್ಲ. ಇನ್ನು ಮುಂದೆ ನೆಕ್ಸ್ಟ್ ಕ್ಲೂ ಬರ್ತಾ ಇದೆ. ನಮ್ಮನೆ ಆಯ್ತಾ? ಒಪ್ಪಟ್ಟು ಮಲ್ಲ ನಾಡು ನೆಂಜೆ ಮಲ್ಬಲೆ ಜೋಕಡೆ. ಎರಡನೇ ಕ್ಲೂ ಬರ್ತಾ ಇದೆ. ಆರೋಗ್ಯದಿಂದ ಇರಲು ನನ್ನನ್ನ ಬಳಸುತ್ತಾರೆ. ಆರೋಗ್ಯದಿಂದ ಇರಲು, तंदुरुस्त में रहने के लिए मेरा इस्तेमाल किया जाता है। ಆರೋಗ್ಯದಿಂದ ಇರಲು ನನ್ನನ್ನು ಬಳಸ್ತಾರೆ. ಸ್ವಲ್ಪ ಈ ಕಡೆ ಬನ್ನಿ.
ದಿನನಿತ್ಯ ಬಳಸುವಂತಹ ವಸ್ತು, ಆರೋಗ್ಯದಿಂದ ಇರಲು ನನ್ನನ್ನು ಬಳಸ್ತಾರೆ. ಇನ್ನು ಮೂರೇ ಕ್ಲೂ ಇರುವುದು. ಯಾರು ಹೇಳ್ತೀರಾ? ಮೊದಲ ಸಣ್ಣ ಕ್ಲೂವಲ್ಲಿ, ಕಡಿಮೆ ಕ್ಲೂವಲ್ಲಿ ಸರಿಯಾಗಿ ಮೊದಲಾಗಿ ಸರಿಯಾಗಿ ಉತ್ತರ ಹೇಳಿದವರಿಗೆ ಪ್ರಥಮ ಪ್ರೈಸ್. ಚಿನ್ನ ಅಂತ ನಾವು ಹೇಳುದಿಲ್ಲ, 90,000ಕ್ಕಿಂತ ಮೇಲೆ ಹೋಗಿದೆ. ಓಕೆ, ರೈಟ್. ಇನ್ನು ಮೂರನೇ ಕ್ಲೂ, ಕೈ ಮೇಲೆ ಮಾಡಬೇಕು. ಮೂರನೇ ಕ್ಲೂ, ಅನೇಕ ಕಂಪನಿಗಳ ಹೆಸರುಗಳಲ್ಲಿ ಮಾರುಕಟ್ಟೆಯಲ್ಲಿ ನನ್ನನ್ನು ಖರೀದಿಸಬಹುದಾಗಿದೆ. ಅನೇಕ ಕಂಪನಿಗಳ ಹೆಸರುಗಳಲ್ಲಿ ಮಾರುಕಟ್ಟೆಯಿಂದ ಖರೀದಿಸಬಹುದಾಗಿದೆ. ಈ ರಡ್ಡ್ ಕೈಟ್ ಸುರುಗು ಬತ್ತಿನ ಕೈ ಓ ವಿಜಯಣ್ಣ, ಈ ಕೈಯ ಮಹಾರಾಷ್ಟ್ರದ. ಓಕೆ, ಎಸ್, ನೀವು ಬನ್ನಿ. ಓಕೆ, ಎರಡು ಕ್ಲೂ, ಎರಡು ಇಬ್ಬರು ಆನ್ಸರ್ ಅನ್ನ ಕೊಟ್ಟಿದ್ದಾರೆ. ಇನ್ನು ನಾಲ್ಕು ಮಂದಿ ಬಾಕಿ ಇದ್ದಾರೆ. ಹೇಳ್ತೀರಾ? ಇವರನ್ನ ಹಾಗೆ ಮಾಡಿದ. ಓಕೆ, ಸರಿ. ಓಕೆ, ಇನ್ನು ನಾಲ್ಕು ಮಂದಿ ಬಾಕಿ ಇದೆ ಅಕ್ಕ. ಮೂರು ಕ್ಲೂಗಳಾಯ್ತು. ಮತ್ತೊಮ್ಮೆ ಕ್ಲೂ ರಿಪೀಟ್ ಮಾಡ್ತಾ ಇದ್ದಾನೆ. ನಾನೊಂದು ನಿತ್ಯ ಉಪಯೋಗಿ ವಸ್ತು, ಆರೋಗ್ಯದಿಂದ ಇರಲು ನನ್ನನ್ನು ಬಳಸ್ತಾರೆ. ಮೂರನೇ ಕ್ಲೂ ಆಗಿತ್ತು, ಹಲವಾರು ಕಂಪನಿಗಳ ಹೆಸರುಗಳಲ್ಲಿ ಮಾರುಕಟ್ಟೆಯಿಂದ ನನ್ನನ್ನು ಖರೀದಿಸಬಹುದಾಗಿದೆ. ಇನ್ನು ಅತ್ಯಂತ ಎಸ್, ಬನ್ನಿ. ಆಹಾ, ನಾಲ್ಕನೇ ಕ್ಲೂ. ಈ ಸೈಡಿನ ಮೂರು ಮಂದಿ ಓಟಾಗಿ ಆಯ್ತು. ಇನ್ನು ಆ ಭಾಗದ ಮೂರು. ಎಸ್, ಯಪ್ಪ, ಎಂತೆಂತ ಆನ್ಸರ್ಗಳು ಬರ್ತಾ ಇವೆ, ಭಿನ್ನ ಭಿನ್ನ ಆನ್ಸರ್ಗಳು. ರೈಟ್, ಇನ್ನು ಇಬ್ಬರು ಮಾತ್ರ ಬಾಕಿ. ನಾಲ್ಕನೇ ಕ್ಲೂ, ನಾಲ್ಕನೇ ಕ್ಲೂ. ನೀವು ಹೇಳಿದಂತ ಆನ್ಸರ್ಗಳನ್ನ, ಉತ್ತರಗಳನ್ನ ಮೈಂಡಲ್ಲಿ ಇಡಿ. ನಾಲ್ಕನೇ ಕ್ಲೂ ಬರ್ತಾ ಇದೆ. ಬೆಳಿಗ್ಗೆ ಮತ್ತು ರಾತ್ರಿಯ ಸಂದರ್ಭಗಳಲ್ಲಿ ನನ್ನ ಬಳಕೆ ಜಾಸ್ತಿ. सुबह और रात के समय पर मेरा इस्तेमाल ज्यादा होता है.
ನೀರು.
अभी एक ही ಕ್ಲೂ ಬಚೆ हैं, ಒಂದೇ ಕ್ಲೂ ಬಾಕಿ ಇರುವಂತ. ನೀವು ಹೇಳಿ ಆಯ್ತಕ್ಕ. ಹಾ, ನಿಂದು ಒಂದೇ ಒಂದೇ, ಆಮೇಲೆ ಚೇಂಜ್ ಮಾಡ್ಲಿಕ್ಕಿಲ್ಲ. ಎಸ್, ನಾಲ್ಕು ಕ್ಲೂಗಳಾಯ್ತು. ಇನ್ನು ಲಾಸ್ಟ್ ಒಂದೇ ಕ್ಲೂ ಇರುವುದು ನನ್ನ ಕೈಯಲ್ಲಿ. ಆಮೇಲೆ ಕ್ಲೂ ಅನ್ನ ಕೇಳಬೇಡಿ. ಸೊ ಫೈನಲ್ ಕ್ಲೂ is, ಹೇಳ್ತೀರಾ? ಹೇಳ್ತೀರಾ? ಇಲ್ಲ. ಯಪ್ಪ, ಬಾ. ಈ ಇತ್ತೀಚಿನ ಕಾಲಘಟ್ಟದಲ್ಲಿ ತಾಯಂದ್ರಿಗೆ ಪೇಷನ್ಸ್ ಇಲ್ಲ ಅಂತ ಯಾರು ಹೇಳ್ತಾರೆ ನೋಡಿ. ಇಬ್ಬರನ್ನು ನೋಡಿ ಕಲಿಬೇಕು, ಎಷ್ಟು ಪೇಷನ್ಸ್ ಅವರಿಗೆ. ತಾಳ್ಮೆ ಅಂದ್ರೆ ತಾಳ್ಮೆಯ ಪ್ರತಿರೂಪಗಳು. So thank you. So ನಾವು here is the final clue is powder ಮತ್ತು ಪೇಸ್ಟ್ ರೂಪದಲ್ಲಿ ನಾನು ಕಾಣಬಹುದು, ನನ್ನನ್ನು ಕಾಣಬಹುದಾಗಿದೆ. पेस्ट और पाउडर के रूप में मुझे देख सकते हैं आप. बोलिएगा. यस, खड़े रहिए.
ಯಪ್ಪ, ಎಂತೆಂತ ಆನ್ಸರ್ಗಳು! ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೇನೆ ನೀವೆಲ್ರಿಗೂ ಕೇಳಲಿಕ್ಕೆ. ನಾನೊಂದು ನಿತ್ಯ ಉಪಯೋಗಿ ವಸ್ತು, ಆರೋಗ್ಯದಿಂದ ಇರಲು ನನ್ನನ್ನು ಬಳಸ್ತಾರೆ. ಅನೇಕ ಕಂಪನಿಗಳ ಹೆಸರಲ್ಲಿ ಮಾರ್ಕೆಟಲ್ಲಿ ನನ್ನನ್ನು ಲಭ್ಯವಿದೆ ಅಥವಾ ಖರೀದಿಸಬಹುದಾಗಿದೆ. ರಾತ್ರಿ, ಬೆಳಿಗ್ಗೆ ಮತ್ತು ರಾತ್ರಿಯ ಸಂದರ್ಭಗಳಲ್ಲಿ ನನ್ನ ಬಳಕೆ ಜಾಸ್ತಿ. ಅಂತಿಮ ಕ್ಲೂ ಆಗಿದ್ದು ಪೇಸ್ಟ್ ಮತ್ತು ಪೌಡರ್ ರೂಪದಲ್ಲಿ ನಮ್ಮನ್ನ ಅದನ್ನ ನಾವು ರಿಪೀಟ್ ಮಾಡ್ತಾ ಇರೋದು. ಪೇಸ್ಟ್ ಮತ್ತು ಪೌಡರ್ ರೂಪದಲ್ಲಿ ನನ್ನ ಕಾಣಬಹುದಾಗಿದೆ. ಸೊ ಈ ಎಲ್ಲರೂ ಕೂಡ ಆನ್ಸರ್ಗಳನ್ನ ಹೇಳಿ ಆಯಿತು. ಇನ್ನು ಉಳಿಕೆ ಆಗಿರೋದು ನೀವು ನಿಮ್ಮ ಮೈಂಡಲ್ಲಿ ಹೋದಂತಹ ವಿಷಯಗಳನ್ನು ಹೇಳ್ಬೋದು. ಕೋಪ ಇದೆಯಾ? ಇಲ್ಲ ಇಲ್ಲ, ಓಕೆ, ಕೋಪ ಇಲ್ಲ. ಏನಾದ್ರೂ ಐಡಿಯಾ ಸಿಕ್ಕಿತಮ್ಮ? ಅಲ್ಲೇ ದಾಲ ಬಂದು ಜರ ಪಾತ್ರ ಜರ ದಾಲ ಬಂದ್ರಜಿ ಅವು ಅಕ್ಲ ಮಿಸ್ ಆಂಡ್. ಅಯ್ಯೋ, ಅವ್ರು ಗಲಾಟೆ ಆಪಣ. ಒಂದು ಟೂತ್ ಪೇಸ್ಟ್ ಬಂದಿದೆ. ಆಮೇಲೆ ಬೇರೆ ಹಳದಿ ಪೌಡರ್. ಬೆಳಿಗ್ಗೆ ಮತ್ತು ರಾತ್ರಿ ಸಂದರ್ಭಗಳಲ್ಲಿ ಅಮ್ಮನ ತಾಯಿಯ ಮನೆಯಲ್ಲಿ ಹಳದಿ ಪೌಡರ್ ಬಳಕಾಗ್ತದೆ. ಎಸ್, ವೆರಿ ಗುಡ್. ಆಗಿರ್ಬೋದು ಹಳದಿ ಪೌಡರ್. ಸೋಪ್ ಬೆಳಿಗ್ಗೆ ಮತ್ತು ರಾತ್ರಿ ಈ ಎರಡು ಬಾರಿ ಸ್ನಾನ ಮಾಡ್ತಾರೆ. ಆದ ಕಾರಣ ಸೋಪಿನ ಉಪಯೋಗ ಆಗಿರ್ಬೋದು. ಎಲ್ಲ ಹುಡುಗಿ ತಾಯಂದ್ರೆ ಹೇಳ್ತಾರ, ಮಹನೀಯರಿಗೇನು ಹೇಳಲಿಕ್ಕಿಲ್ವಾ? ಹಾ, paste, okay, paste, paste, tooth paste. ನೀರು. ಓಕೆ, ನೀರು ಆಗಿರ್ಬೋದು, ಟೂತ್ ಪೇಸ್ಟ್ ಆಗಿರ್ಬೋದು. ಓಕೆ ಓಕೆ ಓಕೆ, ರೈಟ್. ನಾವು ಹೋಗ್ತೇವೆ, ಟೈಮ್ ಇಲ್ಲ. ನೇರವಾಗಿ ಅದನ್ನ ಓಪನ್ ಮಾಡೋಣ. ಎಲ್ಲ ಮುಟ್ಜಿರತ್ತೆ ನಾನು ಇಜ್ಜ. ಓಕೆ, ಐಕ್ ಸುರುಕ ಐಕ್ ದುಂಬತ್ತಾದ ನಿಖಿಲ್ ನಿಖಿಲ್ ದಾದ ಪಂತಾರ ನಂಕ ಅಕ್ಲಿ ಗೊತ್ತಾವಡ್ಚ ಗೊತ್ತಾವಡು ಗೊತ್ತ. ಓಕೆ, ಖಂಡಿತವಾಗಿ ಅದೆಲ್ಲ ಜಸ್ಟ್ ಫಾರ್ ಫನಿ. ಮೊದಲಿಗೆ ಯಾರು ಹೇಳಿದ್ರಿ? ಹಾ, ನಮ್ಮ ಸಿಂಗರ್. ಕ್ಯಾ ಬೋಲೆ ಥೆ ಆಪ್?
ನಾನು ಹೇಳಿದ್ದು ಚಾ ಕುಡಿಲಿಕ್ಕೆ ಯೂಸ್ ಮಾಡ್ತೇವಲ್ಲ ಕಪ್, ಬೆಳಿಗ್ಗೆ ಸಂಜೆ ಕುಡಿಲಿಕ್ಕೆ.
ಓಹೋ, ಬೆಳಿಗ್ಗೆ ಮತ್ತು ಸಂಜೆ, ರಾತ್ರಿ ಕುಡಿಲಿಕ್ಕೆ ಕಪ್ಪು ಆಗಿರ್ಬೋದು. ಆರೋಗ್ಯದಿಂದ ಇರಲು ನನ್ನನ್ನು ಬಳಸ್ತಾರೆ. Yes yes yes, <laughs> okay, right. ಆಮೇಲೆ ಹೇಳಿದ್ರೆ ನೀವು ಏನು ಹೇಳಿದ್ರಿ?
ಹಾಲು.
ಹಾಲು, ಓಕೆ. ಪೇಸ್ಟ್ ಮತ್ತು ಪೌಡರ್ ರೂಪದಲ್ಲಿ ಹಾಲು ಬೆಳಿಗ್ಗೆ. S S, daily.
ಬೇರೆ ಬೇರೆ ಕಂಪನಿ ಪ್ರಾಡಕ್ಟ್ ಎಲ್ಲ ಆಗಿದೆ. ಡೈಲಿ ಯೂಸಸ್ ಅದು. ಮತ್ತು ಕ್ರೀಮ್ ಮತ್ತು ಪೇಸ್ಟ್.
ಓಕೆ, ಒಂದೇ ಐಟಮ್ ಅಲ್ಲಿರುವುದು, ಒಂದೇ ಐಟಮ್ ಅಲ್ಲಿರುವುದು. ನೀವು ಹೇಳಿದಂತಹ ಉತ್ತರ ಹಾಲು ಆಗಿರ್ಬೋದು. ಪೇರು ಯಾನು ಉಪ್ಪಳದ ಕನಕ ಪೇರು ಹಾಳಾಂಡದಲ್ಲ ಗೊತ್ತಿಜ್ಜಿ ತುಕ. ಸರ್, ರೈಟ್. ನಿಮ್ಮ ನೀರು, ನೀರು ಅಲ್ಲಿ ಕೂಡ ಆಡಿಯನ್ಸ್ ಒಂದು ನೀರು ಬಂದಿದೆ. ಓಕೆ, ನೀರು. ನೀವು ಏನು ಹೇಳಿದ್ರೆ ಅಥವಾ ಅಮ್ಮ?
ಏನು ಹೇಳಿದ್ರು ಅಂತ ಮರ್ತೋಯ್ತಾ? ಮರ್ತೋಗ್ಲಿಲ್ಲ. ಹೇಳಿ ಹೇಳಿ ಹೇಳಿ, ಪರವಾಗಿಲ್ಲ, ಇದೆಲ್ಲ ಫನಿ ಅಲ್ವಾ? ಹೇಳಿ ಹೇಳಿ, ಏನು? Complan, Complan. I am a Complan girl. Okay, ಪರವಾಗಿಲ್ಲ. ಆಮೇಲೆ ನೀವು ಹೇಳಿದ್ರಲ್ಲ?
ಟೂತ್ ಪೇಸ್ಟ್ ಹೇಳಿದ್ದು, common common answer.
Tooth paste, okay, right. ಯಾವುದು ಅದೇ ಅಂದ್ರೆ ಯಾವುದು? ಹೇಳಿ ಹೇಳಿ, ಹೇಳಲೇಬೇಕು.
No comments.
ಬೋಲಿಯನ उसमें क्या है? ಟೂತ್ ಪೇಸ್ಟ್ ಅಲ್ಲ ನೀವು ಹೇಳಿದ್ದು. ಅಷ್ಟು ಬೇಗ ಮರೀಲಿಕ್ಕಿಲ್ಲ.
ಫೌಂಡೇಶನ್ ಕ್ರೀಮ್ ಹೇಳಿ.
ಆರೋಗ್ಯದಿಂದ ಇರಲು ಫೌಂಡೇಶನ್ ಕ್ರೀಮ್. ಬೆಳಿಗ್ಗೆ ಮತ್ತು ರಾತ್ರಿ ಸಂದರ್ಭದಲ್ಲಿ ಫೌಂಡೇಶನ್ ಕ್ರೀಮ್. ಇವರ ಆರೋಗ್ಯದ ರಹಸ್ಯ ಫೌಂಡೇಶನ್ ಕ್ರೀಮ್. ಎಸ್, ಅದೇ ಅದೇ ಬೇಕಾಗಿರೋದು. ಓಪನ್ ಮಾಡಿ, ಒಂದು ಮ್ಯೂಸಿಕ್ ಹಾಕಿ ಓಪನ್ ಮಾಡಿ, ಓಪನ್ ಮಾಡಿ. ಹಾ, ಹಾ. Dairy Milk. Toothpaste, toothpaste, right answer. ಆರೋಗ್ಯದಿಂದ ಇರಲು ನನ್ನ ಬಳಸ್ತಾರೆ. ಅನೇಕ ಕಂಪನಿಗಳ ಹೆಸರಲ್ಲಿ ಮಾರ್ಕೆಟ್ ಅಲ್ಲಿ ಖರೀದಿಸಬಹುದಾಗಿದೆ. ರಾತ್ರಿ ಮತ್ತು ಬೆಳಿಗ್ಗೆ, ಬೆಳಿಗ್ಗೆ ಮತ್ತು ರಾತ್ರಿ ಸಂದರ್ಭದಲ್ಲಿ ನನ್ನ ಬಳಕೆ ಜಾಸ್ತಿ. ಕೆಲವು ಕೆಲವು ಮಂದಿ ಬೆಳಿಗ್ಗೆ ಮಾತ್ರ ಯೂಸ್ ಮಾಡ್ತಾರೆ, ಹೆಚ್ಚಿನ ಮಂದಿ ರಾತ್ರಿ ಕೂಡ ಯೂಸ್ ಮಾಡ್ತಾರೆ. ಸೊ ಎಲ್ಲವೂ ಕೂಡ ಸಂಗಮಿಸುವಾಗ ಅಲ್ಲಿ ನೀರು ಇಲ್ಲ, ಹಾಲು ಇಲ್ಲ, ಮಗ್ಗು ಇಲ್ಲ. ಹಾ, ಆಗ್ಬೋದು ಆಗ್ಬೋದು, ಬಟ್ ಪೇಸ್ಟ್ ರೈಟ್. ಸರಿ ಉತ್ತರವನ್ನ ಹೇಳಿದವರು ಇಲ್ಲಿ ಇರಬಹುದು, ಉಳಿದವರು ನಿರ್ಗಮಿಸಬಹುದು. ಒಂದು ಚಪ್ಪಾಳೆಯಲ್ಲಿ ಎಲ್ಲ ಭಾಗವಹಿಸಿದವರಿಗೆ. Thank you very much for your participation. Okay, finally ಇವರ ವಿಶೇಷ ನಾನು ಆರಂಭದಲ್ಲಿ ಹೇಳಿದ್ದಾರೆ. ನಾವೇನು ಒಡಂಬಡಿಕೆ ಮಾಡಿದ್ವಿ ಮೊದಲಲ್ಲಿ, ನಾವು ಏನು ಕಾರ್ಯಕ್ರಮ ಮಾಡಿದ್ರು ಕೂಡ ನಾವು ಸಪೋರ್ಟ್ ಮಾಡ್ತೇವೆ. ಅದೇ ರೀತಿಯಲ್ಲಿ ಕರೆಯುವುದಕ್ಕೆ ಮೊದಲಾಗಿ ಬಂದು ಪ್ರಥಮ ಬಹುಮಾನವನ್ನ ಗಳಿಸಿಕೊಂಡಿರತಕ್ಕಂಥ ವಿನರ್, ನಿಮ್ಮ ಹೆಸರಿಗೆ?
ಸುಲತಾ.
ಸುಲತಾ. ಸುಲತಾ ಮುಂಬೈಯಲ್ಲಿ ಅಲ್ಲ, ಎಸ್, ಮುಂಬೈಯಲ್ಲಿರುವಂತಹ ಸುಲತಾ ಅವರಿಗೆ ಮುಂಬೈಗೆ ಒಂದು ದೊಡ್ಡ ಬಹುಮಾನ ಹೋಗ್ತಾ ಇದೆ. ಶ್ರೀಮತಿ ಶಾರದಕ್ಕ, ನಮ್ಮ ಮದುಮಗನ ತಾಯಿ ಇದ್ದಾರ? ಕಂಗ್ರಾಚುಲೇಷನ್ಸ್, ಧನ್ಯವಾದಗಳಮ್ಮ.